ಚುನಾವಣೆ ಆಗಿ ಮಾರ್ಪಟ್ಟಿದೆ. ಎರಡು ಮುಖ್ಯಮಂತ್ರಿಗಳ ಮಕ್ಕಳು. ಆದರೆ ಈ ಸರಿ ಪ್ರಥಮ ಬಾರಿಗೆ ಒಂದು ಮಹಿಳೆಗೆ ನಮ್ಮ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿದೆ, ಖುಷಿಯಾಗಿದೆ. ಬಹುಶಃ ಇವತ್ತಿನ ಒಂದು ವಾತಾವರಣ ನೋಡಿದಾಗ ಅತ್ಯಂತ ಲೀಡಲ್ಲಿ ಗೆಲ್ತಾರನ್ನೋ ವಾತಾವರಣ ನಮಗೆ ಬಂದಿದೆ. ಅದರಿಂದ ಗೀತಾ ಶಿವರಾಜ್ ಕುಮಾರ್ ಹೈ ಲೀಡಲ್ಲಿ ಗೆಲ್ತಾರೆ ಅನ್ನೋ ಭರವಸೆ ಇದೆ. ಯಾಕಂದರೆ ಇಡೀ ತಾಲೂಕಿನಲ್ಲಿ ನಾನು ಓಡಾಡಿದ್ದೀನಿ, ಜನರು ಒಳ್ಳೆಯ ಒಪಿನಿಯನ್ ಇದೆ ಜನರಲ್ಲಿ. ರಾಘವೇಂದ್ರನ ಇಲ್ಲಿವರೆಗೆ ನೋಡಿದ್ದಾರೆ, ಇಷ್ಟು ವರ್ಷ, 5 ವರ್ಷ, 3 ವರ್ಷ ನೋಡಿದ್ರು ಸಹ ಯಾವುದೇ ಅವರ ಜನಪ್ರಿಯವಾಗಿ ಬಡವರ ಪರವಾಗಿ, ಜನರ ಪರವಾಗಿ, ರೈತರ ಪರವಾಗಿ ಇದ್ದಿದ್ದು ಕಾಣಲಿಲ್ಲ. ಅವ್ರು ಕೇಳೋದಷ್ಟೇ, ಮೋದಿ ಪರ ಓಟ್ ಕೊಡಿ ಅಂತ ಕೇಳಿದ್ದಾರೆ ಬಿಟ್ಟರೆ ನನ್ನ ಪರ ಓಟ್ ಕೊಡಿ ಅಂತ ಕೇಳಿಲ್ಲ. ಅಂದರೆ ಅವರು ಅಭಿವೃದ್ಧಿ ಮಾಡಿಲ್ಲ ಅಂತ ಅರ್ಥ. ಅಂದರೆ ಆ ಥರ ಆಗಿದೆ. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಒಂದು ಬಂಗಾರಪ್ಪನವರ ಕುಟುಂಬ, ಆಮೇಲೆ ಶಿವರಾಜ್ ಕುಮಾರ್ ಹೆಂಡತಿ ರಾಜ್ಕುಮಾರ್ ಅವರ ಕುಟುಂಬ ಮತ್ತು ಮಹಿಳೆಯರಿಗೆ ಒಂದು ಸಿಂಪತಿ ಇದೆ. ನಮ್ಮ ಮಹಿಳೆಯರು ಅನ್ನೋದು ರೀತಿಯಲ್ಲಿ ಒಂದು ವ್ಯವಸ್ಥೆ ಇರೋದ್ರಿಂದ ಖಂಡಿತ ಒಳ್ಳೆಯ ಒಲವಿದೆ, ಗೆಲ್ತಾರೆ, ಒಳ್ಳೆಯ ಲೀಡಲ್ಲಿ ಗೆಲ್ತಾರೆ.
ಸರ್, ಹಿಂದಿನ ಸಲ ನೀವು 16,000ದಲ್ಲಿ ಈ ಕ್ಷೇತ್ರದಾಗ ಗೆದ್ದಿದ್ದೀರಿ, ಈ ಸಲ ಎಷ್ಟು ಲೀಡ್ ಬರ್ಬೋದು ಅಂತ ಹೇಳಿ?
ಈ ಸರಿನೂ ಹತ್ತತ್ರ ಅಷ್ಟೇ ಬರ್ಬೋದು ಅನಿಸ್ತಿದೆ ನಮಗೆ, ಜಾಸ್ತಿನೇ ಆಗ್ಬೋದು ಅಂತ ಇದೆ. ಈಗ ಒಳ್ಳೆ ವಾತಾವರಣ ಇದೆ, ಜನರ ಒಪಿನಿಯನ್ ಇದೆ. ನಾವು ಹೋದ ಕಡೆ ಎಲ್ಲ ನೋಡಿದ್ದೀವಿ, ಯಾರೂ ಇಲ್ಲ ಅನ್ನೋ ಪದ ಯಾರೂ ಹೇಳಿಲ್ಲ ಇಲ್ಲಿವರೆಗೆ. ಹಾಗಾಗಿ ತುಂಬ ಚೆನ್ನಾಗಿದೆ.
ಸರ್, ಈಗ ಅವರು 3 ಬಾರಿ ಗೆದ್ದಿರೋದ್ರಿಂದ ಅವರು ತಾವು ತುಂಬ ಅಭಿವೃದ್ಧಿ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಅವ್ರು ಮಾಡಿದ್ದಾರೆ ಖಂಡಿತ, ಅವ್ರ ಮನೆ ಅಭಿವೃದ್ಧಿ ಮಾಡ್ಕೊಂಡಿದ್ದಾರೆ, ಅವರು ಆಸ್ತಿ ಮಾಡ್ಕೊಂಡಿದ್ದಾರೆ, ಬೇಕಾದಷ್ಟು ಎಂಥ ಕಾಲೇಜುಗಳು ಮಾಡ್ಕೊಂಡಿದ್ದಾರೆ. ಅಷ್ಟು ಬಿಟ್ಟರೆ ಜನರಿಗೆ ಅಭಿವೃದ್ಧಿ ಮಾಡಿದ್ದು ನೀವು ಯಾವುದು ಇದ್ದರೆ ಸಾಗರಕ್ಕೆ ಏನು ಮಾಡಿದರೆ ಕೊಡುಗೆ ತೋರಿಸಿ, ಸಾಗರಕ್ಕೆ ಹೊಸನಾಗರಿ ಅವ್ರ ಕೊಡುಗೆ ಇದ್ದರೆ ತೋರಿಸ್ಬಿಡಿ ನನಗೆ. ಈ ಸಾಗರಕ್ಕೆ ಕೊಡುಗೆ ಇದ್ದರೆ ಕಾಗೋಡು ತಿಮ್ಮಪ್ಪನವ್ರದ್ದು, ಗೋಪಾಲಕೃಷ್ಣ ಬೇಳೂರ್ದು, ಹಾಲಪ್ಪಂದು ಕೊಡುಗೆ ಏನೂ ಇಲ್ಲ. ಯಾಕಂದ್ರೆ ನಾವು ಯಾವುದೇ ಬಿಲ್ಡಿಂಗ್ ಕಟ್ಟಿದ್ದಿಲ್ಲ ಹಾಲಪ್ಪ ಅಲ್ವಾ? ಅವ್ರು ಹೇಳೋರಲ್ಲ, ಇಷ್ಟು ವರ್ಷ ಕಾಂಗ್ರೆಸ್ ಏನು ಮಾಡಿದೆ ಅಂದ್ರೆ ಅದಕ್ಕಿಂತ ಹೆಚ್ಚು ವರ್ಷ ನಾವು ಮಾಡಿದ್ದೀವಿ.
ಸರ್, ಈಗ ಬಂಗಾರಪ್ಪನವರ ಫ್ಯಾಕ್ಟ್ರಿ ಯಾವ ಥರ ವರ್ಕ್ ಆಗುತ್ತೆ ಈ ಚುನಾವಣೆಯಲ್ಲಿ ಸರ್?
ಖಂಡಿತ ಅವ್ರು ಕೊಟ್ಟಂಥ ಜನಪ್ರಿಯ ಕಾರ್ಯಕ್ರಮ ಇವತ್ತಿಗೂ ಜನರಲ್ಲಿದೆ.
ಹಾಂ.
ಅವರು 32 ವರ್ಷದ ಹಿಂದೆ ಪುಕ್ಕಟ್ಟೆ ಕರೆಂಟ್ ಕೊಟ್ಟು, ಇವತ್ತು ವಿದ್ಯುತ್ ಮೋಟ್ರಿ ಕೊಟ್ಟಿದ್ದು, ಆಶ್ರಯ ಯೋಜನೆ ತಂದಿದ್ದು, ಆಮೇಲೆ ದೇವಸ್ಥಾನಗಳಿಗೆ ಕೊಟ್ಟು ಅಭಿವೃದ್ಧಿ ಕೊಟ್ಟಿದ್ದು, ಇವೆಲ್ಲ. ಆಮೇಲೆ ಈ ಭೂಮಿ ಕೊಟ್ಟರೆ ಯಾರು? ಬಗರ್ಕಂ ತಂದು ಜಾರಿ ಮಾಡಿದ್ದು ಅವರೇ ಅಲ್ವಾ? ಹಂಗಾಗಿ ಇದೆಲ್ಲ ಒಳ್ಳೆ ಜನರಲ್ಲಿ ಮುಟ್ಟಿದೆ.
ಸರ್, ಗ್ಯಾರಂಟಿ ಯೋಜನೆಗಳು, ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಈ ಚುನಾವಣೆಯಲ್ಲಿ ಯಾವ ರೀತಿ ಪರಿಣಾಮ ಬೀರಿದೆ?
ಖಂಡಿತ ಚೆನ್ನಾಗಾಗಿದೆ. ಭಾಳ ಜನರಿಗೆ ನಾವು ಕೇಳಿದಾಗ ಒಂದು ಬಡ ಕುಟುಂಬಕ್ಕೆ ಇವತ್ತು ನಿಜವಾಗಿ ಸಿಕ್ಕಿದೆ ಅಂದರೆ ಖುಷಿಯಾಗಿದ್ದಾರೆ. 2,000 ರೂಪಾಯಿ ಸಾಮಾನ್ಯ ಯಾರೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆ 2,000 ರೂಪಾಯಿ, ಫ್ರೀ ಕರೆಂಟು, ಅಕ್ಕಿ, ಆಮೇಲೆ ಫ್ರೀ ಬಸ್ಸು, ಇವೆಲ್ಲ ಏನಾಗಿದೆ ಜನರಿಗೆ ಖುಷಿಯಾಗಿದೆ. ಬಡ ಕುಟುಂಬಕ್ಕೆ ಆರ್ಥಿಕವಾಗಿ ನೆರವು ಸಿಕ್ಕಿದೆ, ಭಾಳ ಜನ ಖುಷಿ ಇದ್ದಾರೆ. ಅದು ಎಲ್ಲರಿಗೂ ಮನವರಿಕೆ ಆಗಿದೆ. ಯಾಕಂದರೆ BJP 5 ವರ್ಷದಲ್ಲಿ ಹಾಲಪ್ಪ ಇರುವಂಥ ರಾಘವೇಂದ್ರ 1 ರೂಪಾಯಿ ಜನರಿಗೆ ಏನು ಕೊಟ್ಟಿದ್ದಿಲ್ಲ. ಯಾವ ಸರ್ಕಾರನೂ ಇಷ್ಟೊಂದು ಯಾವತ್ತೂ ಕೊಟ್ಟಿಲ್ಲ. ನಮ್ಮದೇ ಸರ್ಕಾರ ಬಂದ ಮೇಲೆ ಕೊಟ್ಟಿರೋದು. ಜನರಿಗೆ ಖುಷಿ ಇದೆ, ಖುಷಿಯಾಗಿ ಓಟ್ ಹಾಕ್ತಾರೆ.
ಸರ್, ರೌಡಿ ಶೀಟರ್ ಗಡಿಪಾರಲ್ಲಿ ನಿಮ್ಮ ಪಾತ್ರ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ, ಹೌದಾ?
ನೋಡಿ, ನಾಚಿಕೆ ಆಗ್ಬೇಕು ರಾಘವೇಂದ್ರ ಹಾಲಪ್ಪ ಅಥವಾ ಇತರ BJP ಮುಖಂಡರಿಗೆ. ಅವನ ಮೇಲೆ ರೌಡಿ ಶೀಟರ್ ಇದೆ, OC ರಾಜ ಅಂತ ಫೇಮಸ್ ಅವನು. 18 OC case ಇದೆ. ಅದರಲ್ಲಿ ಅವನ ಮೇಲೆ OC case ಇರೋದನ್ನ ಅವನ ಪರವಾಗಿ ನಿಂತ್ಕೊಂಡು ಒಂದು SP ಆಫೀಸಲ್ಲಿ ಒಬ್ಬ MP ಆದ ಹೋಗಿ ಸ್ಟ್ರೈಕ್ ಮಾಡ್ತಾನೆ ಅಂದರೆ ಅವನಿಗೆ ಮಾನ ಮರ್ಯಾದಿಲ್ಲ ಅನಿಸ್ತಕ್ಕಂಥದ್ದು. ಇಷ್ಟು ಕೀಳು ಮಟ್ಟಕ್ಕೆ ಇಳಿದ ಅಂದರೆ ನಿಮ್ಮ ಏನು ಹಂಗಾರೆ BJPಯವರು OC ದಂಧೆ ಮಾಡೋರಿಗೆ, ಸರಾಯಿ ಹೆಂಡ ಮಾರೋರಿಗೆ ನೀವು ಆಸರೆ ಆಗ್ತೀರಾ? ಅರೆ.